ನಮಸ್ಕಾರ ವೀಕ್ಷಕರೇ, Kathamanthana YouTube ಚಾನಲ್ಗೆ ಸ್ವಾಗತ. ನಮ್ಮ ಹಿರಿಯರು ಪೂರ್ವಜರು ಪಾಲಿಸ್ಕೊಂಡು ಬಂದಿರುವಂತಹ ಆಚಾರ ವಿಚಾರ ಹಾಗೆ ಸಂಸ್ಕೃತಿ ಬಗ್ಗೆ ಈಗಾಗಲೇ ನೀವು ಸಾಕಷ್ಟು ವಿಚಾರಗಳನ್ನು ಹಲವಾರು ವಿಡಿಯೋಗಳಲ್ಲಿ ನೋಡಿರ್ಬೋದು. ವಿಷಯ ಏನಂದರೆ, ಈ ಆಚಾರ ವಿಚಾರ ಹಾಗೆ ಸಂಸ್ಕೃತಿ ಇವುಗಳು ಹುಟ್ಟಿರೋದು ಹೇಗೆ, ಹಾಗೆ ಇವುಗಳನ್ನ ಹುಟ್ಟಾಕ್ತವರಾದರೂ ಯಾರಿರ್ಬೋದು, ಅಂದರೆ ಆರಂಭದಲ್ಲಿ ಏನೆಲ್ಲ ಆಯಿತು ಅನ್ನೋ ಈ ಎಲ್ಲ ವಿಚಾರವಾಗಿ ನಿಖರವಾದ ಮಾಹಿತಿಯನ್ನು ನೀಡೋದೇ ನಮ್ಮ ಉದ್ದೇಶ. ಈ ಆಚಾರ ವಿಚಾರ ಸಂಪ್ರದಾಯ ಇವೆಲ್ಲ ಏನಿರ್ಬೋದು, ಇವನ್ನೆಲ್ಲ ಪಾಲಿಸಿದ್ರೆ ನಮಗೆ ಆಗ್ತಕ್ಕಂಥ ಪ್ರಯೋಜನ ಆದರೂ ಏನು ಅನ್ನೋ ಈ ಪ್ರಶ್ನೆ ಸಹಜವಾಗಿ ವೀಕ್ಷಕರೇ ತಮ್ಮೆಲ್ಲರಿಗೂ ಇದ್ದೇ ಇರುತ್ತೆ. ನೋಡಿ, ವೇದಗಳು ಪುರಾಣಗಳು ಧರ್ಮಗ್ರಂಥಗಳ ಅಧ್ಯಯನ ಅಂತಕ್ಕಂಥದ್ದೇನಿದೆ, ಅಥವಾ ಇದನ್ನೆಲ್ಲ ಓದಿದ್ರೆ ಹಾಗೆ ಒಂದಷ್ಟು ವಿಚಾರಗಳನ್ನು ನಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಿಜಕ್ಕೂ ನಮ್ಮ ಜೀವನ ಬದಲಾಗುತ್ತಾ ಅಂತೇಳಿ ವೀಕ್ಷಕರೇ ನೀವೇನಾದರೂ ಕೇಳೋದಾದ್ರೆ ಖಂಡಿತ ಜೀವನ ಕೂಡ ಬದಲಾಗುತ್ತೆ. ಹೌದು, ಯಾಕಂದ್ರೆ ನಮ್ಮ ಪೂರ್ವಜರು ಜ್ಞಾನಿಗಳು ಸ್ವತಃ ರೂಪಿಸಿ ರಚಿಸಿರ್ತಕ್ಕಂತಹ ವೇದಗಳು ಹಾಗೆ ಧರ್ಮಗ್ರಂಥಗಳಲ್ಲಿ ಮನುಷ್ಯನ ಇಡೀ ಜೀವನ ಸಾರ ಅಂತಕ್ಕಂಥ ಅಂಶ ಅಡಕವಾಗಿದೆ. ಈ ರೀತಿಯಾಗಿ ಅನೇಕ ತಿಳಿದವರು, ಸಾಧು ಸಂತರು, ವಿಚಾರಧಾರೆಯನ್ನ ಬಲ್ಲವರು ಹೇಳ್ತಾ ಬಂದಿರೋದನ್ನ ನಾವು ತಿಳಿಬಹುದು. ಇದರಿಂದ ಬದಲಾದ ಅದೆಷ್ಟೋ ಜನರು ಕೂಡ ನಮ್ಮ ಕಣ್ಮುಂದೆ ಇರೋದನ್ನ ಕಾಣ್ಬೋದು. ಹಾಗಾದ್ರೆ ಈ ರಾಮಾಯಣ ಮಹಾಭಾರತ ಗ್ರಂಥಗಳಲ್ಲಿ ನಾವು ಕಲಿಬೇಕಾಗಿರೋದಾದ್ರೂ ಏನಿರ್ಬೋದು ಅನ್ನೋ ವಿಚಾರವನ್ನ ತಮ್ಮೆಲ್ಲರಿಗೂ ತಿಳಿಸ್ಕೊಡುವಂತ ಒಂದು ಸಣ್ಣ ಪ್ರಯತ್ನ. ದಯವಿಟ್ಟು ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ. ಮಹಾಭಾರತ ಮಹಾಭಾರತ ಹಿಂದೂಗಳ ಒಂದು ಪವಿತ್ರ ಗ್ರಂಥ ಹೇಳಿ ಕರೆಯೋದು ಎಲ್ರಿಗೂ ಗೊತ್ತಿರೋದೆ. ವ್ಯಕ್ತಿಗಳ ಶುರು ಮತ್ತೆ ಅಂತ್ಯದವರೆಗೆ, ಅಂದ್ರೆ ಮನುಷ್ಯನ ಹುಟ್ಟಿನಿಂದ ಸಾವಿನವರೆಗೂ ಮಾಡಬಹುದಾದ ಕರ್ತವ್ಯ ಬಾಧ್ಯತೆಗಳೇನು, ಅವನ ಧ್ಯೇಯ ಕರ್ಮಗಳು ಯಾವ ರೀತಿ ಭಾಗಿಯಾಗ್ತವೆ, ಮತ್ತೆ ಜೀವನದ ಪ್ರಮುಖ ಘಟ್ಟಗಳಲ್ಲಿ ಅವನು ಯಾವ ರೀತಿ ನಿರ್ಧಾರಗಳನ್ನ ಮಾಡಬಹುದು, ಅವನ ಜೀವನ ಶೈಲಿ ಹೇಗಿರುತ್ತೆ, ಸುಖ ದುಃಖ, ಕೆಲವೊಂದು ಸಂದರ್ಭದಲ್ಲಿ ವರ್ತನೆಗಳು ವ್ಯಕ್ತಿಯನ್ನ ಯಾವ ರೀತಿಯಾಗಿ ಬಿಂಬಿಸ್ತವೆ ಅನ್ನೋ ಎಲ್ಲ ವಿಚಾರಗಳನ್ನ ನಮ್ಮ ಗ್ರಂಥ ತಿಳಿಸ್ಕೊಡುತ್ತೆ. ನಮ್ಮ ಮಹಾಭಾರತ ಅತ್ಯಂತ ಅರ್ಥಗರ್ಭಿತವಾಗಿರ್ತಕ್ಕಂಥದ್ದು ಕೂಡ. ಹಾಗಾದ್ರೆ ಇದನ್ನ ಬರೆದವರು ಯಾರು? ಮಹಾಗ್ರಂಥ ರಚನೆಯಾಗಲು ಕಾರಣ ಆದರೂ ಏನು? ಇದೆಲ್ಲ ನಿಜವಾಗ್ಲೂ ನಡೆದಿದ್ಯಾ ಅನ್ನೋ ವಿಚಾರವನ್ನ ಈಗ ತಿಳಿತಾ ಹೋಗೋಣ. ದ್ವಾಪರ ಯುಗದಲ್ಲಿ ಒಬ್ಬ ಮಹಾ ತಪಸ್ವಿ ಶಕ್ತಿಶಾಲಿಯಾಗತಕ್ಕಂಥ ಋಷಿ ವ್ಯಾಸರು ಈ ಮಹಾಭಾರತವನ್ನ ರಚಿಸಿದವರು. ಇವರು ಕಪ್ಪು ಬಣ್ಣ ಆಗಿದ್ರಿಂದ ಹಾಗೆ ಒಂದು ದ್ವೀಪದಲ್ಲಿ ಜನಿಸಿದ್ರಿಂದ ಇವರನ್ನ ಕೃಷ್ಣ ದ್ವೈಪಾಯನ ವ್ಯಾಸ ಅಂತ ಕರೆಯೋದು ರೂಢಿ. ಮಹಾಮುನಿ ವ್ಯಾಸರ ತಂದೆ ಪರಾಶರ, ಹಾಗೆ ತಾಯಿ ಸತ್ಯವತಿ.
ವ್ಯಾಸ ಮಹಾಭಾರತವನ್ನೇನೋ ರಚಿಸಿದ್ರು, ಆದ್ರೆ ಇದನ್ನ ಬರವಣಿಗೆ ರೂಪದಲ್ಲಿ ಬರಹವಾಗಿ ಬರೆಯೋದಿಕ್ಕೆ ಆಗೋದಿಲ್ಲ. ಕಾರಣ ಅಂದ್ರೆ ಅವರ ಯೋಚನಾ ಶಕ್ತಿ ಅಂತಕ್ಕಂಥದ್ದು ಏನಿದೆ ಅದು ಅವರ ಬರವಣಿಗೆಗಿಂತ ಅದೆಷ್ಟೋ ಪಟ್ಟು ಮುಂದಾಗಿತ್ತು. ಅಂತ ಸಂದರ್ಭದಲ್ಲಿ ಈ ಸಮಸ್ಯೆಗೆ ಪರಿಹಾರ ಹುಡುಕೋದಿಕ್ಕೆ ಅವರು ಬ್ರಹ್ಮನನ್ನ ಕುರಿತು ತಪಸ್ಸು ಮಾಡ್ತಾರೆ. ಅವರ ತಪಸ್ಸಿಗೆ ಮೆಚ್ಚಿದಂತಹ ಬ್ರಹ್ಮ ಕೂಡ ಪ್ರತ್ಯಕ್ಷರಾಗ್ತಾರೆ. ಎದುರು ನಿಂತು ಏನು ವರ ಬೇಕು ಕೇಳು ಎಂದ ವ್ಯಾಸರು ಕೇಳ್ತಾರೆ. ನಾನೊಂದು ಅದ್ಭುತವಾದ ದಿವ್ಯವಾದಂತಹ ಮಹಾಕಾವ್ಯವೊಂದನ್ನ ರಚಿಸಿದ್ದೀನಿ, ಇದರಿಂದ ಇಡೀ ಮನುಕುಲವೇ ಬದಲಾಗ್ತಕ್ಕಂಥದ್ದು. ಆದ್ರೆ ಇದನ್ನ ಬರಹದ ರೂಪದಲ್ಲಿ ಬರೆಯೋದಿಕ್ಕೆ ಒಬ್ಬ ಅದ್ಭುತ ಬರಹಗಾರನನ್ನ ನೀವು ಸೂಚಿಸಬೇಕು ಅಂತೇಳಿ ವ್ಯಾಸರು ಕೇಳ್ತಾರೆ. ಆಗ ಬ್ರಹ್ಮ ಗಣೇಶನನ್ನ ಸೂಚಿಸ್ತಾರೆ. ಮತ್ತೆ ವ್ಯಾಸರು ಈ ಬಾರಿ ಗಣೇಶನನ್ನ ಕುರಿತು ತಪಸ್ಸು ಮಾಡ್ತಾರೆ. ಗಣೇಶ ಕೂಡ ಪ್ರತ್ಯಕ್ಷರಾಗಿ ವ್ಯಾಸರ ಮೊರೆಯನ್ನ ಕೇಳ್ತಾರೆ. ನಾನು ರಚಿಸ್ತಕ್ಕಂಥ ಮಹಾಭಾರತವನ್ನ ಬರೆದುಕೊಡುವಂತೆ ಗಣೇಶನಲ್ಲಿ ವ್ಯಾಸರು ಕೇಳ್ಕೊಂಡಾಗ ಗಣೇಶ ಒಪ್ಕೊಳ್ತಾ ಒಂದು ಷರತ್ತನ್ನ ಇಡ್ತಾರೆ. ಅದೇನಂದ್ರೆ, ಶುರುವಿನಿಂದ ಬರಹದ ಅಂತ್ಯದವರೆಗೂ ನನ್ನ ಪೆನ್ನು ವೇಗವಾಗಿರುತ್ತೆ. ಎಲ್ಲಿ ನನ್ನ ಪೆನ್ನು ನಿಲ್ಲುತ್ತೋ ಅಂದ್ರೆ ಮುಂದಕ್ಕೆ ಅಲ್ಲಿಂದ ಬರೆಯಕ್ಕಾಗೋದಿಲ್ಲ, ಅದು ಅಪೂರ್ಣ ಬರಹವಾಗಿ ನಿಂತೋಗುತ್ತೆ. ಅದರಿಂದ ನೀನು ನನ್ನ ವೇಗಕ್ಕೆ ತಕ್ಕಂತೆ ಹೇಳಬೇಕಾಗುತ್ತೆ ಅಂತ ಗಣೇಶ ಹೇಳಿದ್ದಕ್ಕೆ ಒಪ್ಪಿದ ವ್ಯಾಸರು ಕೂಡ ಒಂದು ಷರತ್ತನ್ನ ಇಡ್ತಾರೆ. ಇದ್ರ ಪ್ರಕಾರ ಗಣೇಶ ಕೂಡ ತಾನು ಬರೆಯುವಾಗ ಯಾವುದೇ ಒಂದು ಪದವನ್ನ ಹಾಗೆ ವಾಕ್ಯವನ್ನ ಅರ್ಥ ಮಾಡ್ಕೊಳ್ಳದೆ ಬರೆಯೋ ಹಾಗಿಲ್ಲ ಅಂತೇಳಿ ವ್ಯಾಸ ಹಾಗೆ ಗಣೇಶರ ನಡುವೆ ಷರತ್ತಿನ ಜೊತೆ ಈ ಮಹಾಕಾವ್ಯದ ಕೆತ್ತನೆ ಕೆಲಸ ಪ್ರಾರಂಭವಾಗುತ್ತೆ. ಎಲ್ಲೆಲ್ಲಿ ಗಣೇಶ ಬರವಣಿಗೆ ವೇಗ ಆಗುತ್ತೋ ಅಲ್ಲಲ್ಲಿ Vedhavyasa ರು ಅವರ ಆಲೋಚನಾ ಶಕ್ತಿಯಿಂದ ಕಷ್ಟಕರವಾದ ಪದ ಹಾಗೆ ವಾಕ್ಯಗಳನ್ನ ರೂಪಿಸಿ ಕೊಡುವ ಹಾಗೆ ಹೀಗೆ ರಚನೆಯಾಗಿದ್ದೇ ನಮ್ಮ ಈ ಮಹಾಭಾರತ. ವೀಕ್ಷಕರೇ, ಈಗ ತಮಗೆಲ್ಲ ಒಂದು ಪ್ರಶ್ನೆ ಕಾಡ್ತಿರ್ಬೋದು. ಹಾಗಾದ್ರೆ ಈ ವ್ಯಾಸರ ತಂದೆ ಪರಶರ ಯಾರು? ಸತ್ಯವತಿ ಯಾರು? ಸತ್ಯವತಿಗೆ ಶಾಂತನು ಹಾಗೆ ಪರಶರ ಇಬ್ರು ಗಂಡಂದಿರ? ಹಾಗಾದ್ರೆ ಸತ್ಯವತಿ ಇಬ್ಬರನ್ನೂ ವಿವಾಹವಾಗಿದ್ರ? ಅದು ಹೇಗೆ ಸಾಧ್ಯ? ಹಾಗಾದ್ರೆ ಈ ಮಹಾಕಾವ್ಯದ ಶುರು ಎಲ್ಲಿಂದ, ಯಾರಿಂದ, ಯಾವ ರೀತಿ ಆಗಿರ್ಬೋದು ಅನ್ನೋ ಎಲ್ಲ ವಿಚಾರಗಳನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ.